ಅನ್ನದಾಸೋಹಿ.
ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವರ ನೂರ ಮೂವತ್ತೈದನೇ ಜಯಂತ್ಯೋತ್ಸವದ ಉದ್ಘಾಟನಾ ಸಮಾರಂಭವನ್ನು ಹರ್ಡೇಕರ್ ಮಂಜಪ್ಪ ವೇದಿಕೆಯಲ್ಲಿ ಆಯೋಜಿಸಲಾಗಿತ್ತು.
ಗುರುವಾಗಬೇಕೆಂದು ಅನಂತ ಕಾಲ ತಪ.
ಲೋಕನಾಥ್ ಚಾಂಗ್ಲೇರ ಹಳ್ಳಿಖೇಡ್, ಸಂಗಯ್ಯ ಸ್ವಾಮಿ ಹಾವ್ಗಿ ಶರಣರ ವಚನ ಗಾಯನ ಸೇವೆಯೊಂದಿಗೆ ಸಮಾರಂಭ ಆರಂಭಗೊಂಡಿತು. ಬೀದರಿನ ನೀಲಮ್ಮ ವಿಕೆ ಪಾಟೀಲ್ ಅವರು ಬಸವ ಗುರುಪೂಜೆ ನೆರವೇರಿಸಿದ ನಂತರ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಶಶಿಧರ್ ಕೋಸಂಬೆ ಅವರು ಸ್ವಾಗತಿಸಿದರು. ಕಾರ್ಯಕ್ರಮದ ದಿವ್ಯ ನೇತೃತ್ವ ವಹಿಸಿದ್ದ ಭಾಲ್ಕಿ ಹಿರೇಮಠ ಸಂಸ್ಥಾನದ ಪರಮಪೂಜ್ಯ ಶ್ರೀ ಗುರು ಬಸವ ಪಟ್ಟದೇವರು ಸಮಾರಂಭದಲ್ಲಿ ಆಶಯದ ನುಡಿಗಳನ್ನು ಹಂಚಿಕೊಂಡರು.
ಈ ಭಾಗ ಯಾವ ರೀತಿ ಇತ್ತು ಅಂತಂದ್ರೆ, ಬಹುತೇಕ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರು ಕೂಡ ಈ ಭಾಗಕ್ಕೆ ಸ್ವಾತಂತ್ರ್ಯ ಸಿಗ್ಲಿಲ್ಲ. ಅಂತ ಸಂದರ್ಭದಲ್ಲಿ ಎಲ್ಲ ರೀತಿಯಿಂದ ಸಮಸ್ಯೆಗಳು, ಜನರ ಏಳಿಗೆ ಬೆಳವಣಿಗೆ ಮಾಡ್ಬೇಕಂತೆ ಪರಮ ಪೂಜ್ಯ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವ್ರ ಬದುಕೆ ನಮ್ಮೆಲ್ಲರಿಗೂ ಒಂದು ದಾರಿ ದೀಪ. ಅಪ್ಪಗಳು ಎಷ್ಟು ದೂರದೃಷ್ಟಿ ಇಟ್ಟುಕೊಂಡು ಈ ಭಾಗದ ಜನ ಸಮೃದ್ಧಿ ಆಗ್ಬೇಕಾದ್ರೆ ಏನು ಉಪಾಯ, ಇದಕ್ಕೆ ಪರಿಹಾರ ಏನು? ಅದು ಶಿಕ್ಷಣ. ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಾದ್ರೆ ಅದು ಶಿಕ್ಷಣನೇ ಮೂಲ ಅಂತಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಅದು ಮುಷ್ಟಿ ಫಂಡದಿಂದ ಪ್ರಾರಂಭ ಮಾಡಿದ್ರು. ಅದು ಮೂರ್ಗಿ ಗ್ರಾಮದಲ್ಲಿ ಆರಂಭ ಇತ್ತು. ಇವತ್ತು ಎತ್ತರ ಎತ್ತರ ಮಟ್ಟಕ್ಕ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೂ ಸಾಧನೆಗಳ ಆಗ್ಯಾವಂದ್ರ ಅದಕ್ಕೆ ಮೂಲ ಕಾರಣೀಕರ್ತರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅದು ಶಿಕ್ಷಣ ಸೇವೆ. ಒಂದ್ ಕಡೆ ಅಸಲಕ್ಕೆ ಅಲ್ಲಮ್ರು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನವಳಲ್ಲ, ಕಾಮಿಣಿಯೂ ನಿನ್ನವಳಲ್ಲ, ನಿನ್ನ ಒಡವೆ ಎಂಬುದು ಜ್ಞಾನ ರತ್ನ ಅಂತ ಜ್ಞಾನದ ಖಣಿಯನ್ನೇ ತಯಾರು ಮಾಡಿದವರು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅದನ್ನ ಒಂದ್ ಕಡೆ ಜ್ಞಾನ, ಇನ್ನೊಂದ್ ಕಡೆ ಈ ದಾಸೋಹ. ತನ್ನ ಗುರುಗಳ ಹೆಸರ ಮೇಲೆ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಪಟ್ಟಾಭಿಷೇಕ ಆಗಿದ ಮೇಲೆ ಹಾನಗಲ್ ಕುಮಾರ ಶಿವಯೋಗಿಗಳ ಹೆಸರ ಮೇಲೆ ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯ ಅಂತಿ ಈ ಭಾಗದಲ್ಲಿ ಪ್ರಾರಂಭ ಮಾಡಿ ಎಷ್ಟೋ ವಿದ್ಯಾರ್ಥಿಗಳು ಪ್ರಸಾದ ನಿಲಯದಲ್ಲಿ ಕಲ್ತವ್ರು ಎಂತ ಮಟ್ಟಕ್ಕೆ ಬೆಳೆದ್ರು. ಶಾಂತರಸರಂತ ಹೆಸರು ಕೇಳಿರಿ, ಅವ್ರ ಗಜಲ್ಗಳು ಬರೆದ್ರು. ಇವತ್ತು ನಮ್ಮೆಲ್ಲರಿಗೂ ಒಂದು ತವನಿಧಿ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವ್ರು ಯಾರಿಗೆ ಕೊಟ್ಟು ಹೋಗಿದಾರೆ ಅಂದ್ರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರಿಗೆ ಕೊಟ್ಟು ಹೋಗಿದ್ದಾರೆ. ಅಪ್ಪರು ಕೂಡ ಪ್ರಸಾದ ನಿಲಯದ ವಿದ್ಯಾರ್ಥಿನಿ. ಅಗೊತ್ತಿನ ದಿನಮಾನಗಳಲ್ಲಿ ನುಚ್ಚು ಅಂಬಲಿ ಅದು ಉಂಡು ಬೆಳೆದವರು. ಅಂತ ಒಂದು ಪ್ರಸಂಗದಲ್ಲಿ ಅಪ್ಪರು ಬೋರ್ಡಿಂಗ್ ಪ್ರಾರಂಭ ಮಾಡಿದ್ರು. ಒಂದ್ ಕಡೆ ಶಿಕ್ಷಣ, ಇನ್ನೊಂದು ಕಡೆ ಬಸವಣ್ಣನವರು ಜಗತ್ತಿಗೆ ಮೊಟ್ಟ ಮೊದಲು ಪ್ರಜಾಪ್ರಭುತ್ವ ಕೊಟ್ರು. ಜಗತ್ತಿಗೆ ಇಲ್ಲಿ ಏನ ಮೇಲು ಕೀಳು ಅಂತಕ್ಕಂಥದ್ದಿತ್ತು, ಅದಕ್ಕೆಲ್ಲ ರೀತಿಯಿಂದ ಬಸವಣ್ಣವರು ಅದಕ್ಕೆ ನ್ಯಾಯ ಕೊಟ್ರೆ ಮತ್ತೆ ಅದೇ ಪರಂಪರೆಯನ್ನ ಮತ್ತ ಕಾರ್ಯರೂಪಕ್ಕೆ ತಂದವರು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಒಂದ್ ಕಡೆ ಶಿಕ್ಷಣ, ಒಂದ್ ಕಡೆ ಅನ್ನದಾಸೋಹ, ಇನ್ನೊಂದ್ ಕಡೆ ಅನುಭವ ಮಂಟಪದ ಏನು ಬಸವಣ್ಣವ್ರ ಕಲ್ಪನೆ ಇತ್ತು, ಅದನ್ನ ಅಪ್ಪಗಳು ಅದು ಜಾರಿಗೆ ತಂದ್ರು. ಅಂತ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಅವ್ರ ಸೇವೆ ಅಗಾಧವಾಗಿರ್ತಕ್ಕಂಥದ್ದು.
ಕರ್ನಾಟಕ ಸರ್ಕಾರದ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ಅವರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆ ಬಳಿಕ ಸಮಾರಂಭದಲ್ಲಿ ಗದಗಿನ ಸಾಹಿತಿ ಡಾಕ್ಟರ್ ಸಿದ್ದು ಯಾಪಲಪರ್ವಿ ಅವರು ತಮ್ಮ ಅನುಭವ ಹಂಚಿಕೊಂಡರು.
ಪೀಠಾಧಿಪತಿಗಳಾಗಿ ಬಸವಣ್ಣನನ್ನ ಧರ್ಮಗುರು ಎಂದು ಒಪ್ಪಿಕೊಂಡು ಬಹುದೊಡ್ಡ ಇತಿಹಾಸ ನಿರ್ಮಾಣ ಮಾಡಿದ ಬಾಲ್ಕಿಯ ಚನ್ನಬಸವ ಪಟ್ಟದೇವರ ಉತ್ತರಾಧಿಕಾರಿಗಳು ಕೂಡ ಅಷ್ಟೇ ಸಮರ್ಥರು ಸಿಕ್ಕದ್ದು ಯೋಗಾಯೋಗ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಚನ್ನಬಸವ ಪಟ್ಟದೇವರನ್ನ ನೋಡಿದ್ವಿ, ಯುವಕರಾಗಿದ್ದಾಗ ಬಸವಲಿಂಗ ಪಟ್ಟದೇವರನ್ನ ನೋಡಿದ್ವಿ, ಈಗ ನಿವೃತ್ತಿ ಆದ್ಮೇಲೆ ಅವರ ಶಿಷ್ಯ ಪ್ರಶಿಷ್ಯರಾದ ಗುರುಬಸವ ಪಟ್ಟದೇವರನ್ನ ನೋಡ್ತೇವೆ. So it is the legacy of three generations ಅಂತ ಕರಿತೇವೆ. ಈ ಮೂರು ಜನರೇಷನ್ ಅನ್ನ ನೋಡಿ ನಾವು ಧನ್ಯರಾಗಿದ್ದೇವೆ. ಕಾಲ ಹೆಂಗ ವೇಗವಾಗಿ ಓಡ್ತದೆ, ಕಾಲ ಹೇಗೆ ಬದಲಾಗ್ತದೆ ಅಂದ್ರೆ, ಚನ್ನಬಸವ ಪಟ್ಟದೇವರು ಪಾದಯಾತ್ರೆ ಮೂಲಕ ಜನರಲ್ಲಿ ದಾಸೋಹದ ಮೂಲಕ ಶಿಕ್ಷಣದ ಅರಿವನ್ನ ಮೂಡಿಸಿದ್ರೆ, ಅವರ ನಂತರ ಕಾಲದಲ್ಲಿ ಬಂದಿರುವಂತಹ ಬಸವಲಿಂಗ ಪಟ್ಟದೇವರು ಆಧುನಿಕ ಯುಗವನ್ನ ಬಳಸಿಕೊಂಡು ಶಿಕ್ಷಣ ಸಂಸ್ಥೆಗೆ, ಬಸವ ತತ್ವಕ್ಕೆ ಹೊಸ ರೂಪುರೇಷೆಗಳನ್ನ ಕೊಟ್ಟರು. ಇನ್ನೂ ವೇಗವಾಗಿ ವೈಮಾನಿಕ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಬಂದಿರುವಂತಹ ಗುರುಬಸವ ಪಟ್ಟದೇವರು ಅವರ ಡಿಪ್ಲೊಮಸಿಯನ್ನ ನಾವು ಅಬ್ಸರ್ವ್ ಮಾಡಬೇಕು. ಸ್ವಾಮಿಗಳು ಕೂಡ, ಮಠಾಧೀಶರು ಕೂಡ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗ್ಬೇಕು, ವಿಜ್ಞಾನ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಬೇಕು. ಹಾಗೆ ಬಸವಲಿಂಗ ಪಟ್ಟದೇವರು ತಮ್ಮ ಉತ್ತರಾಧಿಕಾರಿ ಪೀಠಾಧಿಪತಿಗಳಾದ ಗುರುಬಸವ ಪಟ್ಟದೇವರನ್ನ ತಂದು ನಮ್ಮ ಕಣ್ಣೆದುರಿಗೆ ಮೂರು ಲೆಗಸಿಯನ್ನ ಕಟ್ಟಿಕೊಟ್ಟಿದ್ದಾರೆ.
ಆ ಬಳಿಕ ಕಾರ್ಯಕ್ರಮ ಉದ್ಘಾಟಿಸಿದ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ಅವರು ಮಾತನಾಡಿದರು.
ಇಡೀ ಸಮಾಜ ನನ್ನದು, ಇಡೀ ಸಮಾಜ ನನ್ನ ಕುಟುಂಬ, ಇಡೀ ಸಮಾಜದ ಏಳಿಗೆ ಆಗ್ಬೇಕು ಅಂತಕ್ಕಂಥ ಮನೋಭಾವ ಯಾರು ಬೆಳೆಸ್ಕೊಂತಾರೆ ಅವರು ಮಾನವತ್ವದಿಂದ ದೈವತ್ವದ ಕಡೆಗೆ ಪ್ರಯಾಣ ಮಾಡ್ತಾರೆ. ಸೊ ಅಂತ ದೈವತ್ವದ ಕಡೆಗೆ ಪ್ರಯಾಣ ಮಾಡ್ತಿರ್ತಕ್ಕಂಥ ಕೆಲವೇ ಕೆಲವು ಜನಗಳಲ್ಲಿ ಬಹುಶಃ ಇವತ್ತು ನಾವು ಏನು ಜಯಂತಿ ಉತ್ಸವವನ್ನು ಆಚರಿಸ್ತಿದ್ದೇವೆ ಅವರಿಗೆ ಸಲ್ಬೇಕು. ಅನ್ನದಾನಕ್ಕಿಂತ ಇನ್ನೂ ದಾನವಿಲ್ಲ ಅಂದ್ರು, ವಿದ್ಯಾದಾನಕ್ಕಿಂತ ಮಹತ್ತರವಾದಂತಹ ದಾನವಿಲ್ಲ ಅಂತ ಹೇಳ್ತಾರೆ. ಎರಡನ್ನೂ ಇವತ್ತಿನ ದಿವಸ ಮಕ್ಕಳಿಗೆ ಕೊಡಮಾಡ್ತಿರ್ತಕ್ಕಂಥ ಒಂದು ಮಹಾತ್ಮ ಜೀವಿ ಇವತ್ತಿನ ದಿವಸ ನಮ್ಮ ಜೊತೆಗಿದ್ದಾರೆ. ಅವರ ಗುರುಗಳನ್ನು ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿಯಿಂದನೂ ಕೂಡ ಅದನ್ನ ಮಾಡ್ತಾ ಬಂದಿದ್ದಾರೆ. ಶುರು ಮಾಡಿದಾಗ ಹೇಗಿರುತ್ತೆ, ಸಂಸ್ಥೆಗಳನ್ನ ಕಟ್ಟಬೇಕಾದ್ರೆ ಅದನ್ನಿಷ್ಟು ಬೆಳೆಸಬೇಕಾದ್ರೆ ಎಷ್ಟು ಚೈತನ್ಯ ಬೇಕು, ಎಷ್ಟು ತಮ್ಮ ರಕ್ತವನ್ನ ಅದಕ್ಕೆ ಧಾರೆ ಎರೆದಿರ್ಬೇಕು ಇವತ್ತಿನ ದಿವಸ ಗಮನಿಸಬೇಕಾಗಿದೆ ಸ್ನೇಹಿತರೆ. ತಮ್ಮನ್ನು ತಾವು ಸಮರ್ಪಿಸಿಕೊಂಡಂತಹ ಒಂದು ಉತ್ತಮವಾದಂತಹ ಒಂದು ಮನೋಭಾವನೆ ಇಂಥವರಲ್ಲಿ ಕಾಣ್ತೇವೆ ಸ್ನೇಹಿತರೆ. ನಾವು ಯಾವುದೇ ಕೆಲಸದಲ್ಲಿರ್ಲಿ, ಯಾವುದೇ ಹುದ್ದೆಯಲ್ಲಿರ್ಲಿ, ಕರ್ತವ್ಯವನ್ನ ಮಾಡಿದ್ರೆ ಸರಿಯಾದ ರೀತಿಯಲ್ಲಿ ದೇವರನ್ನ ಒಂದು ಆರಾಧನೆ ಮಾಡಿದಷ್ಟು ಪುಣ್ಯ ಬರುತ್ತೆ. ಅದಕ್ಕೆ ವಿವೇಕಾನಂದರು ದೇಶ ಇಷ್ಟೆಲ್ಲ ಕೊಟ್ಟಿದ್ಯಪ್ಪ ನಿನ್ಗೆ, ನೀನೇನ್ ಕೊಟ್ಟಿದ್ಯಾ ದೇಶಕ್ಕೆ, ನೀನ್ ಏನ್ ಕೊಡದೇ ಇದ್ರೂ ಬೇಡ, ನಾನು ಇರೋವರೆಗೆ ಬದುಕಿರೋವರೆಗೆ ಪ್ರಾಮಾಣಿಕವಾದ ಜೀವನವನ್ನ ಮಾಡ್ತೀನಿ ಅಂತಂದು ನೀನು ದೇಶಕ್ಕೆ ಒಂದು ಆಶ್ವಾಸನೆಯನ್ನು ಕೊಟ್ರೆ ಅದಕ್ಕಿಂತ ದೊಡ್ಡದಾದಂತಹ ಸೇವೆ ದೇಶಕ್ಕೆ ಬೇರೆ ಇಲ್ಲ. ಗುರುಕುಲ ಅಂತಂದ್ರೆ ನಿಜವಾದ ಗುರುಕುಲ ಅಲ್ಲಿ ನಾನು ಕಂಡೆ. ಯಾಕೆ ಅಂತಂದ್ರೆ ಎಲ್ಲೆಲ್ಲಿಂದನೋ ಓದಕ್ಕಾಗದೇ ಇರ್ತಕ್ಕಂಥ ವ್ಯಕ್ತಿಗಳು, ಮಕ್ಕಳುಗಳು, ಓದ್ಸಕ್ಕಾಗದೇ ಇರ್ತಕ್ಕಂಥ ತಂದೆ ತಾಯಿಗಳು, ಮನೆಯಲ್ಲಿ ಇಟ್ಕೊಂಡು ಓದ್ಸಕ್ಕಾಗದೇ ಇರ್ತಕ್ಕಂಥ ತಂದೆ ತಾಯಿಗಳು ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದು ಗುರುಕುಲದಲ್ಲಿ ಓದ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ತಳಮಟ್ಟದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ, ದೀನ ದುರ್ಬಲರಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರ ಮಕ್ಕಳನ್ನ ನೋಡೋರು ಯಾರು? ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮೊದಲ ಗುರು ಯಾರು ಅಂತಂದ್ರೆ ತಾಯಿ. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ನಾವು ಧನ್ಯರು ಅಂತ ಹೇಳ್ತಾರೆ ಒಬ್ಬ ಕವಿ. ತಂದೆದೇನಪ್ಪ, ತಂದೆದೇನು ಜವಾಬ್ದಾರಿ ಇಲ್ವಾಗರೆ? ಅದಕ್ಕೆ ಹೇಳ್ತಾರೆ, ತಂದೆ ಬಾಲ್ಯದೊಳ ಅಕ್ಕರ ವಿದ್ಯೆಗಳ ಕಲಿಸದಿದ್ದೊಡೆ ಕೊಂದಂ ಚಿಕ್ಕಂದಿನ ವಿದ್ಯೆ ಪೊರಗು ಚೂಡಾರತ್ನ ಅಂತ. ಸೊ ಇವೆರಡು ಸಮ್ಮಿಳಿತವಾದಂತಹ ಸಂದರ್ಭದಲ್ಲಿ ಮಾತ್ರ ಆ ಮಗು ಉತ್ತಮವಾದಂತಹ ಒಂದು ಪ್ರಜೆಯಾಗಿ ಬೆಳೆಯೋದಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಒಂದು ಮನೋಭಾವನೆ ನಮ್ಮ ಹಿರೀಕರಿಂದ ಬಂದಿರ್ತಕ್ಕಂಥದ್ದು. ಇನ್ನು ಮಕ್ಕಳು ಅಲ್ಲಿಗೆ ಬಂದು ಗುರುಕುಲದಲ್ಲಿ ಓದ್ತಿರ್ತಕ್ಕಂಥ ವ್ಯಕ್ತಿಗಳು, ಮನೆಯಿಂದ ಹೊರಬಂದಂತ ಮಕ್ಕಳು, ಈ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಕಲಿತಿರ್ತಕ್ಕಂಥ ಮಕ್ಕಳು. ಇವರಿಗೆ ತಂದೆ ಯಾರು, ತಾಯಿ ಯಾರು, ಗುರು ಯಾರು, ಎಲ್ಲವೂ ಗುರುಕುಲ. ತಗೊಂಡವ್ರು ಯಾರು ಇವತ್ತಿನ ದಿವಸ ಅಂತಂದ್ರೆ ಗುರುಗಳು, ಗುರು ಪರಂಪರೆ. ಇವತ್ತಿನ ದಿವಸ ಈ ಗುರುಕುಲ ತರದ ಶಾಲೆಗಳನ್ನು ನಡೆಸ್ತಿರ್ತಕ್ಕಂಥ ಇವರು ಅಂತಲ್ಲ, ಇಡೀ ರಾಷ್ಟ್ರದಲ್ಲಿ ಎಷ್ಟು ಜನ ಗುರುಗಳಿದ್ದಾರೆ ಅವರೆಲ್ಲರಿಗೂ ಕೂಡ ನಾವೊಂದು ನಮಸ್ಕಾರವನ್ನು ಇವತ್ತು ಹಾಕೋಣ.
ಏ ಕಳ್ಳಬೇಡ ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಕಳ್ಳಬೇಡ ಕೊಲ್ಲಬೇಡ.
ಈ ಉದ್ಘಾಟನಾ ಸಮಾರಂಭದಲ್ಲಿ ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು.
ಪೂಜ್ಯರು ಶ್ರೀ ಬಸವಣ್ಣ ಅವರ ವಚನಗಳನ್ನ ಹಿಂದಿ ಭಾಷೆಯಲ್ಲಿ ಕೂಡ ಈಗ ಪಬ್ಲಿಷ್ ಮಾಡಿಸಿದ್ದಾರೆ. ಅದು ನೋಡಿ ಕೂಡ ತುಂಬಾ ಖುಷಿ ಆಯ್ತು. ಏಕಂದ್ರೆ ಬೇರೆ ಬೇರೆ ಭಾಷೆನಲ್ಲಿ ಯಾರ್ಯಾರು ಓದ್ತಾರೆ ಅವೆಲ್ಲರಿಗೂ ಅವರ ವಚನಗಳು ತಲುಪುತ್ತೆ ಮತ್ತೆ ಎಲ್ರು ಅದರಿಂದ ಬೆನಿಫಿಟ್ ಆಗ್ತಾರೆ.
ಮುಖ್ಯ ಅತಿಥಿಗಳಾಗಿ ಬೀದರ್ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ನ್ಯಾಯಾಧೀಶ ಪ್ರಕಾಶ್ ಬನ್ಸೋಡೆ, ಬೀದರ್ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಡಾಕ್ಟರ್ ಗಿರೀಶ್ ಬದೋಲೆ ಉಪಸ್ಥಿತರಿದ್ದರು. ಸಮಾರಂಭ ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಗುರುತರವಾದ ಸೇವೆಗೈದ doctor Ramanagouda, doctor Prashant Halli, doctor Vivek Nimbur, doctor V V Nagaraj, G B Vinay Kumar ಮತ್ತು ಪ್ರಕಾಶ್ ಅಂಗಡಿ ಅವರನ್ನು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ವಿಶೇಷ ಸನ್ಮಾನವನ್ನು ಸ್ವೀಕರಿಸಿದ ಬೆಂಗಳೂರಿನ ಏಕೀಕರಣ ಚಕೌಟಾ ಪ್ರದೇಶದ ಉಪನಿರ್ದೇಶಕರಾದ ಡಾಕ್ಟರ್ ರಾಮನಗೌಡ ನಾಡಗೌಡ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಇಲ್ಲಿ ನನ್ನ ಇಸ್ರೋ ಸಂಸ್ಥೆ ಮತ್ತು ಬಾಲ್ಕಿ ಹಿರೇಮಠ ಸಂಸ್ಥಾನ ಮಾಡುತ್ತಿರುವಂತಹ ಒಂದು ಶ್ರೇಷ್ಠ ಕಾರ್ಯಕ್ಕೆ ಬಹಳ ಹೋಲಿಕೆ ಇದೆ. ಇಸ್ರೋ ಸಂಸ್ಥೆಯನ್ನು ಹುಟ್ಟು ಹಾಕಿದಂತ ವಿಕ್ರಮ್ ಅಂಬಾಲಾಲ್ ಸಾರಾಭಾಯಿ ಅವರು, ಅವರ ಧ್ಯೇಯ ಏನಿತ್ತು ಅಂದ್ರೆ, ಈ ಒಂದು ಇಸ್ರೋ ಮಾಡುವಂತ ಕೆಲಸದಿಂದ, ವಿಜ್ಞಾನ ತಂತ್ರಜ್ಞಾನದಿಂದ ಹೇಗೆ ಈ ಸಮಾಜಕ್ಕೆ ಒಳಿತಾಗತ್ತೆ, ಅದೇ ರೀತಿ ಒಂದು ಧ್ಯೇಯ ಇಟ್ಕೊಂಡು ಚನ್ನಬಸವ ಪಟ್ಟದೇವರು ಅವ್ರು ಮಾಡು ಎಲ್ಲಾ ಕೆಲಸಗಳು ಸಮಾಜಮುಖಿ ಕೆಲಸಗಳು, ಅಕ್ಷರ ದಾಸೋಹ, ಅನ್ನ ದಾಸೋಹ ಹಾಗೂ ವಿಜ್ಞಾನ ದಾಸೋಹ ಎಲ್ಲ ಮಾಡಿ ಸಮಾಜಕ್ಕೆ ಇಷ್ಟೊಂದು ಒಳಿತು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಅವರ ಚಿಂತನೆ, ಹೆಣ್ಣು ಮಕ್ಕಳ ಶಿಕ್ಷಣ ಆದ್ರೆ ಹೇಗೆ ಅದು ಸಮಾಜಕ್ಕೆ ಸಹಾಯ ಆಗತ್ತೆ ಅನ್ನೋದನ್ನ ಅವರ ದೂರದೃಷ್ಟಿ ಇದೆಲ್ಲ ಮಾಡಿದ್ದಾರೆ ಚನ್ನಬಸವ ಪಟ್ಟದೇವರು. ಆಮೇಲೆ ತದನಂತರ ಈ ಸಂಸ್ಥೆಯನ್ನು ಅತ್ಯಂತ ಶ್ರೇಷ್ಠವಾಗಿ ನಡೆಸಿಕೊಂಡು ಬಂದಂತ ಬಸವಲಿಂಗ ಪಟ್ಟದೇವರು ಹಾಗೂ ಗುರುಬಸವ ಪಟ್ಟದೇವರಿಗೆ ನಾನು ಇನ್ನೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸುತ್ತೇನೆ.
ಬೆಂಗಳೂರಿನ ನರಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಪ್ರಶಾಂತ್ ಅಳ್ಳೆ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ನಾನು ಓದಿದ್ದು ಬರೆದಿದ್ದು ಬಾಲ್ಕಿಯಲ್ಲೇ. ಹಳೆ ಬಾಲ್ಕಿ ಸತ್ಯನಿಕೇತನ್ ಶಾಲೆಯಲ್ಲಿ ಒಂದನೆಯಿಂದ ಹತ್ತನೇ ತರಗತಿವರೆಗೂ ಓದಿ, ಆಮೇಲೆ ಬೆಂಗಳೂರಲ್ಲಿ ಮುಂದಿನ ಅಭ್ಯಾಸ ಮಾಡಿ ವೈದ್ಯಕೀಯ ಶಿಕ್ಷಣ ಎಂ ಎಸ್ ರಾಮಯ್ಯಲ್ಲಿ ಓದಿ, ಬ್ರೈನ್ ಅಂಡ್ ಸ್ಪೈನ್ ನನ್ನ ಟ್ರೈನಿಂಗ್ ಆಗಿದ್ದು ಇದೇ ತರ ಒಂದು Shri Sathya Sai Institute of Higher Mental Sciences, Bangalore, Puttaparthi Saibaba ಆಶ್ರಮದಲ್ಲಿ ಓದಿದ್ದು. ಅದು ಕಂಪ್ಲೀಟ್ ಆಗಿ ಫ್ರೀ ಆಗಿರೋ ಹಾಸ್ಪಿಟ್ಲು. ಅಲ್ಲಿ ಓದಿ ನ್ಯೂರೋ ಸರ್ಜರಿ ಕಲಿಯೋ ಅಪಾರ್ಚುನಿಟಿ ನಂಗೆ ಸಿಕ್ಕಿತ್ತು. ನಾನು ಸತ್ಯನಿಕೇತನ್ ಸ್ಕೂಲಲ್ಲಿ ಇರುವಾಗ ಪ್ರತಿ ಮಧ್ಯಾಹ್ನ ಊಟದ್ಗಿನ್ನ ಮುಂಚೆ ಹಿರೇಮಠ ಶಾಲೆಗೆ ಹೋಗಿ ದೊಡ್ಡಪ್ಪವ್ರನ್ನ ಭೇಟಿಯಾಗಿ ಅವ್ರು ಕೊಟ್ಟಿರೋ ಸಕ್ಕರೆ ಪ್ರಸಾದ ತಿಂದಿರೋದು ಇನ್ನೂ ಜ್ಞಾಪಕ ಇದೆ ನನ್ಗೆ. ಆಮೇಲೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಒಂದ್ ತಿಂಗಳು ಹಳೆ ಹಿರೇಮಠ ಸಂಸ್ಥಾನದಲ್ಲಿ ಪ್ರವಚನ ನಡೀತಾ ಇತ್ತು. ಅವತ್ತು ದೊಡ್ಡಪ್ಪರು ಹೇಳಿದ್ರು ಒಂದು ಪ್ರವಚನ, ಪರಮಾತ್ಮ ಆತ್ಮ ಹೇಗೆ ಕನೆಕ್ಷನ್ ಮಾಡೋದು ಅಂತ. ಪರಮಾತ್ಮ ಅಂದ್ರೆ ದೇವ್ರು, ಆತ್ಮ ನಮ್ಮೆಲ್ಲರ ದೇಹದಲ್ಲಿದೆ. ಬಟ್ ಆತ್ಮ ಪರಮಾತ್ಮ ಒಂದಾಗ್ಬೇಕಂದ್ರೆ ಒಂದನ್ನ ಅರ್ಥ ಮಾಡ್ಕೋಬೇಕು. There is something called ಆತ್ಮ ಸಾಕ್ಷಿ. ಯಾವುದೇ ಕೆಲಸ ಮಾಡುವಾಗ ಕಣ್ಮುಚ್ಚಿ ಕೇಳಿ, ನಾನು ಕರೆಕ್ಟ್ ಮಾಡ್ತಾ ಇದೀನ, ತಪ್ಪು ಮಾಡ್ತಾ ಇದೀನ, ಒಳಗಡೆಯಿಂದ ಏನ್ ಆನ್ಸರ್ ಬರುತ್ತಲ್ಲ, yes or no, that is what is ಆತ್ಮ ಸಾಕ್ಷಿ. ಆ ಆತ್ಮ ಸಾಕ್ಷಿಯನ್ನು ನಂಬಿ ಅದು ಹೇಳಿರೋ ಮಾತನ್ನು ಕೇಳ್ತಾ ಹೋದ್ರೆ ಪರಮಾತ್ಮ ಸಿಗ್ತಾನೆ ಅಂತ ಒಂದ್ ಸಿಂಪಲ್ ಪ್ರಾಕ್ಟಿಕಲ್ ಟಿಪ್ ದೊಡ್ಡಪ್ಪರು ನಾನು ಆರನೇ ಕ್ಲಾಸ್ ಅಲ್ಲಿ ಇದ್ದಾಗ ಹೇಳಿದ್ರು. ನನ್ ಕೆಲವು ಸಮಯ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಅಲ್ಲಿ ನ್ಯೂರೋ ಸ್ಪೆಷಲೈಸೇಷನ್ ಮಾಡುವಾಗ ಇತ್ತೀಚೆಗೆ ನನಗೆ ಮತ್ತೆ ಅಲ್ಲಿಗೆ ವಾಪಸ್ ಹೋಗಿ ಪರ್ಮನೆಂಟ್ ಆಗಿ ಸೆಟ್ಲ್ ಆಗೋದು ಅಪಾರ್ಚುನಿಟಿ ಬಂದಿತ್ತು. ಮತ್ತೆ ಕಣ್ಮುಚ್ಚಿ ನಾನು ಸೇಮ್ ದೊಡ್ಡಪ್ಪರು ಹೇಳಿದ ಮಾತೆ ಕೇಳಿದಾಗ, ಬೇಡ ಇಲ್ಲೇ ಇರು, you connected with your own people ಅಂದಾಗ ನಾನು ಕಂಪ್ಲೀಟ್ ಆಗಿ United States of America plan ನ ಕ್ಯಾನ್ಸಲ್ ಮಾಡಿ ಬೆಂಗಳೂರಲ್ಲಿ ಸದ್ಯಕ್ಕೆ ಸೆಟ್ಲ್ ಆಗಿ, ಅಂಡ್ ರೀಸೆಂಟ್ಲಿ ಬೀದರ್ ಮತ್ತೆ ಭಾಲ್ಕಿಗೆ ನನ್ನ ಪ್ರತಿ ಒಂದು ತಿಂಗಳಿಗೆ ಒಂದ್ಸಲ ವಿಸಿಟ್ ಕೊಟ್ಟು ಆದಷ್ಟು ನನ್ನ ವಿದ್ಯಾಭ್ಯಾಸದಿಂದ ನನಗೇನ್ ಪ್ರಯೋಜನ ಆಗಿದೆ ಅದನ್ನ ನಮ್ಮ ಜನಗಳಿಗೆ ಸೇವೆ ಮಾಡೋದು ಅಂತ ಡಿಸೈಡ್ ಮಾಡಿದ್ದೀನಿ.
ಪೃಥ್ವಿಯಂತೆ ಭಕ್ತ ಉದಕದಂತಹ ಮಹೇಶ್ವರ.
ಸುರಪುರದ ಸಗರನಾಡು ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರಕಾಶ್ ಎಸ್ ಅಂಗಡಿ ಕನ್ಹಳ್ಳಿ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಯಾದಗಿರಿ ಜಿಲ್ಲೆಯ ಸುರಪುರದಿಂದ ನಾನು ಬಂದಿದ್ದೇನೆ. ಬಾಲ್ಕಿಯ ಹಿರೇಮಠವನ್ನ ಅತ್ಯಂತ ಭಕ್ತಿಯಿಂದ, ಬಹಳ ಅಭಿಮಾನದಿಂದ ಪೂಜಿಸುವಂತವ್ ನಾನು. ಉರ್ದು ಪ್ರಾಬಲ್ಯದ ಕಾಲದಲ್ಲಿ ಕನ್ನಡ ಮಾತನಾಡುವುದೇ ತಪ್ಪು ಅನ್ನುವಂತಹ ಕಾಲದಲ್ಲಿ ಹೊರಗಡೆ ಉರ್ದು ನಾಮ ಫಲಕವನ್ನ ಹಾಕಿ ಒಳಗಡೆ ಕನ್ನಡದ ಶಿಕ್ಷಣ ನೀಡಿದ ಕನ್ನಡದ ಮಠ ಅದು ಬಾಲ್ಕಿಯ ಹಿರೇಮಠ. ಅಂತ ಕನ್ನಡದ ಗುರುಗಳು ಪೂಜನೀಯ ಚನ್ನಬಸವ ಪಟ್ಟದೇವರು. ಅಂತ ಪೂಜನೀಯ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಸಮಾರಂಭ ಬಹಳ ಅದ್ದೂರಿಯಾಗಿ ವಿಶಿಷ್ಟಪೂರ್ಣವಾಗಿ ಇಲ್ಲಿ ಆಯೋಜನೆ ಆಗ್ತಿರುವುದು ಅತ್ಯಂತ ಎಲ್ಲ ಕಾರ್ಯಗಳಿಗೂ ಪ್ರೇರಣೆ ಮತ್ತು ಸ್ಫೂರ್ತಿಯ ಕಾರ್ಯ ಅಂತ ನಾನು ಭಾವಿಸಿಕೊಂಡು, ಪೂಜ್ಯ ಬಸವಲಿಂಗ ಪಟ್ಟದೇವರು ಪ್ರತಿ ವರ್ಷ ನಮ್ಮ ಸುರಪುರದ ಲಿಂಗಣ್ಣ ಸತ್ಯಂಪೇಟೆಯವರ ಮನೆಯಲ್ಲಿ ಮಾಮನೆ ಕಾರ್ಯಕ್ರಮಕ್ಕೆ ಒಂದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ರು. ಅವರ ಕಾರ್ಯಕ್ರಮದ ನಿರೂಪಣೆ ಮಾಡ್ತಾ ಬೆಳೆದವನು ನಾನು. ಕರ್ನಾಟಕದ ಧಾರ್ಮಿಕ ಪರಂಪರೆಗೆ ಬಾಲ್ಕಿ ಹಿರೇಮಠದ ಕೊಡುಗೆ ಬಹಳ ದೊಡ್ಡದಿದೆ. ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಬರೀತಾರೆ, ಬಾಲ್ಕಿ ಹಿರೇಮಠವನ್ನು ಹೋಲುವಂತ ಮಠ ಈ ನಾಡಿನಲ್ಲಿ ಮತ್ತೊಂದಿಲ್ಲ ಅಂತೇಳಿ ಶಿವರುದ್ರಪ್ಪನವರು ಸಾಮಗಾನದ ಗಾನ ಅನ್ನುವಂತ ಒಂದು ಗ್ರಂಥದಲ್ಲಿ ಬರೀತಾರೆ. ಸದ್ದು ಗದ್ದಲವಿರದ ಸಾಧನೆ ಇಂದು ಗದ್ದುಗೆಗೇರಿದೆ, ಕಾಯಕವೇ ಕೈಲಾಸ ಎಂಬ ಮಾತು ಇಲ್ಲಿ ಕೃತಿಗಳು ಮೂಡಿದೆ, ಕಾವಿ ಉಡುಗೆಯನ್ನುಟ್ಟ ನಭವೇ ಕಿರಣ ಹಸ್ತವ ಚಾಚಿದೆ, ಎಲ್ಲ ತನವರೆನ್ನುವ ಭಾವದಿ ಕರುಣೆಯ ಕಣ್ ತೆರೆದಿದೆ, ಕರುಣೆಯ ಕಣ್ ತೆರೆದಿದೆ ಅಂತೇಳಿ. ಪ್ರಾಯಶಃ ಈ ಮಾತು ಪೂಜ್ಯ ಚನ್ನಬಸವ ಪಟ್ಟದೇವರಿಗೂ ಮತ್ತು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಕಾಯಕವೇ ಕೈಲಾಸ ಎಂಬ ಮಾತು ಆ ನಿಜಕ್ಕೂ ಕೃತಿಗಳು ಮೂಡಿದ್ದು ಬಾಲ್ಕಿ ಹಿರೇಮಠದ ಮೂಲಕ ಅನ್ನುವಂತ ಮಾತನ್ನ ಹೇಳಿ, ಬಸವಣ್ಣನನ್ನ, ಬಸವ ತತ್ವವನ್ನ, ಕನ್ನಡವನ್ನ ನಿತ್ಯ ನಿರಂತರವಾಗಿ ಪ್ರಸಾರ ಮಾಡ್ತಾ ಬಸವ ತತ್ವದ ಪ್ರಸಾರ ಜೊತೆಗೆ ಕನ್ನಡದ ಉಳಿವಿಗಾಗಿ ಬಾಲ್ಕಿ ಹಿರೇಮಠದ ಕೊಡುಗೆ ಬಹಳ ದೊಡ್ಡದಿದೆ. ಕರ್ನಾಟಕದ ಭೂಪಟದಲ್ಲಿ ಬಾಲ್ಕಿ ಹಿರೇಮಠ ಕನ್ನಡಕ್ಕಾಗಿ, ಬಸವಣ್ಣನಿಗಾಗಿ, ಬಸವ ತತ್ವಕ್ಕಾಗಿ ಸದಾಕಾಲ ಚರ್ಚೆ ಆಗ್ತದೆ, ಅಭಿನಂದನೆಗೊಳಪಡ್ತದೆ, ಸದಾಕಾಲ ಚಿಂತನೆಗಸ್ತದೆ.
ಹಿರಿಯ ನ್ಯಾಯವಾದಿಗಳಾದ ರಾಜಶೇಖರ್ ಅಷ್ಟೂರಿ, ರೋಟರಿ ಕ್ಲಬ್ ಅಧ್ಯಕ್ಷರಾದ ಸಂಜು ಕುಮಾರ್ ಪಂಡರಗೇರಿ, ವಿಜಯ್ ಕುಮಾರ್ ರಾಜಭವನ್, ಸಂಗಮೇಶ್ ಕಾರ್ಭಾರಿ, ಸ್ವಾಭಿಮಾನ ಬಳಗದ ವಿನಯ್ ಕುಮಾರ್ ಉಪಸ್ಥಿತರಿದ್ದರು.
ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವ.
ಅನುಭವ ಮಂಟಪದ ಸಂಸ್ಕೃತಿ ವಿದ್ಯಾಲಯದ ಮಕ್ಕಳಿಂದ ವಚನ ನೃತ್ಯ ಈ ಸಂದರ್ಭದಲ್ಲಿ ಜರುಗಿತು. ಮದನ್ ಗಾಂವ್ಕರ್ ಕಾರ್ಯಕ್ರಮ ನಿರೂಪಿಸಿದರೆ ಸಿದ್ದರಾಮೇಶ್ವರ ಪಾಟೀಲ್ ಸರ್ವರನ್ನು ವಂದಿಸಿದರು. ಉದ್ಘಾಟನಾ ಸಮಾರಂಭದ ನಂತರ ಪ್ರಸಕ್ತ ಸಾಲಿನ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕಾಯಕ ಪ್ರಶಸ್ತಿ ಪ್ರದಾನ ಹಾಗೂ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಿತು. ದಿವ್ಯ ಸನ್ನಿಧಾನವನ್ನು ವಹಿಸಿದ್ದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸದಾಶಯದ ನುಡಿಗಳನ್ನು ಹಂಚಿಕೊಂಡರು.
ಚನ್ನಬಸವ ಪಟ್ಟದೇವರ ಜಯಂತಿ ಅಂದ್ರೆ ಅದೊಂದು ರಚನಾತ್ಮಕ ಕಾರ್ಯಗಳನ್ನ, ಬಸವ ತತ್ವದ ಕಾರ್ಯಗಳನ್ನ ಮಾಡೋದೇ ಚನ್ನಬಸವ ಪಟ್ಟದೇವರ ಜಯಂತಿಯ ಮುಖ್ಯ ಗುರಿ. ಚನ್ನಬಸವ ಪಟ್ಟದೇವರು ಏನನ್ನ ಪ್ರೀತಿಸ್ತಿದ್ರು ಅಂದ್ರೆ ಬಸವ ತತ್ವ ಪ್ರಸಾರ ಪ್ರಚಾರಕ್ಕ ಬಹಳ ಮಹತ್ವ ಕೊಡ್ತಿದ್ರು. ಅವ್ರ ಉಸಿರೇ ಬಸವಣ್ಣ, ಕಾಯಕ ಪ್ರಶಸ್ತಿ ಅಂತ ಕೊಡ್ತೀವಿ. ಈ ವರ್ಷ ಯಾರಿಗೆ ಕೊಡ್ಬೇಕು ಅಂತ ನಾವೆಲ್ಲರೂ ಕುಂತ ಆಲೋಚನೆ ಮಾಡಿದಾಗ ಬೀದರ್ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಹಿಳೆಯರಲ್ಲಿ ನಮ್ಮ ಗುರಮ್ಮ ಸಿದ್ದಾರೆಡ್ಡಿ ಅವರದು ಹೆಸರು ಎದ್ದು ಕಾಣ್ತಾ ಇದೆ. ಸಾಮಾಜಿಕ ರಂಗದಲ್ಲಿ, ಮಹಿಳಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಅವರ ಕೊಡುಗೆ ಇದೆ. ಅಪ್ಪರ ಆತ್ಮೀಯ ಒಡನಾಟದಲ್ಲಿ ಭಕ್ತಿ, ಶ್ರದ್ಧೆ, ಗೌರವ ಉಳ್ಳಂತ ಆ ತಾಯಿ ಅಂದ್ರೆ ಗುರಮ್ಮ ಸಿದ್ದಾರೆಡ್ಡಿ ತಾಯಿಯವರು ಅಂತ ಅಪ್ಪವ್ರ ಕಾರ್ಯಕ್ಕೆಲ್ಲನೂ ಬೆಂಬಲವಾಗಿ ಕೊಟ್ಟು ಆ ಕಾರ್ಯವನ್ನ ಅವರು ಮಾಡ್ತಾ ಇದ್ದಾರೆ.
ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಬೀದರ್ ಜಿಲ್ಲಾ ಮುಖ್ಯ ಆಯುಕ್ತರಾದ ಡಾಕ್ಟರ್ ಗುರಮ್ಮ ಸಿದ್ದಾರೆಡ್ಡಿ ಅವರಿಗೆ ಈ ಸಾಲಿನ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕಾಯಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾಯಕ ಪ್ರಶಸ್ತಿ ಸ್ವೀಕರಿಸಿದ ಡಾಕ್ಟರ್ ಗುರಮ್ಮ ಸಿದ್ದಾರೆಡ್ಡಿ ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಇವತ್ತಿನ ದಿವಸ ನನ್ನ ಒಂದು ಅಳಿಲು ಸೇವೆಗೆ ಅಪ್ಪವರು ಉತ್ತೇಜನವನ್ನು ಕೊಟ್ಟು ಪ್ರಶಸ್ತಿಯನ್ನು ಕೊಟ್ಟದಕ್ಕೆ ನನಗೆ ಹಿಡಿಸಲಾರದಷ್ಟು ಸಂತೋಷ ಆಗಿದೆ. ಎತ್ತಣ ಮಾಮರ ಎತ್ತಣ ಕೋಗಿಲ. ನಾನು ಪ್ರಾರಂಭದಲ್ಲಿ ಅರವತ್ತೇಳನೇ ಇಸ್ವಿಯಲ್ಲಿ ಬೀದರಿಗೆ ಬಂದಾಗ ಈ ಗುಡ್ಡದ ಮೇಲೆ ಯಾಕೆ ಕರ್ಕೊಂಡ್ ಬಂದ್ರಿ ಅಂತ ಹೇಳಿ ನಾನು ಅಳ್ತಿದ್ದೆ ಡಾಕ್ಟರ್ ಸಾಹೇಬ್ರ ಜೊತೆಗೆ, ನನಗೆ ಟೈಮ್ ಪಾಸ್ ಆಗ್ಲಾರ್ದಕ್ಕ. ಆದ್ರೆ ಈಗ ನಾನು ನನ್ನೂರು ಯಾವುದು ಅನ್ನೋದೇ ಮರ್ತು ಹೋಗಿದೆ ನನಗೆ. ಅಷ್ಟೊಂದು ಬೀದರ್ ಜಿಲ್ಲೆಯ ಜನತೆ ನನ್ನನ್ನು ಒಡಲೊಳಗಿಟ್ಟುಕೊಂಡು ಅಲ್ಪ ಸೇವೆಯನ್ನು ಮಾಡ್ಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಒಂದು ಪ್ರಶಸ್ತಿ ನನಗಷ್ಟೇ ಅಲ್ಲ, ತಮ್ಮೆಲ್ಲರಿಗೂ ಸಲ್ತದೆ.
ನಂತರ ಕೊರಗಲ್ ವಿರೂಪಾಕ್ಷಪ್ಪ ಅವರು ಬರೆದ ಕಲ್ಯಾಣದ ಉಳಿವು, ಡಾಕ್ಟರ್ ನಾಗರಾಜ್ ಹೀರಾ ಅವರು ಬರೆದ ಚಿನ್ನದ ನಾಡಿನ ಶರಣರು, ಪ್ರೊಫೆಸರ್ ಭಾಲಚಂದ್ರ ಜಯಶೆಟ್ಟಿ ಅವರು ಅನುವಾದಿಸಿದ ಮಹಾತ್ಮ ಬಸವೇಶ್ವರ ಕೆ ವಚನ್, ಶೋಭಾ ಶ್ರೀಮಂತ್ ಬಶೆಟ್ಟಿ ಅವರ ಗುರು ಚನ್ನಬಸವ, ಸಂಗಮೇಶ್ ಎನ್ ಜವಾದಿ ಅವರ ಕಾಯಕ ಯೋಗಿಗಳು ಗ್ರಂಥಗಳನ್ನು ಅತಿಥಿ ಗಣ್ಯರು ಲೋಕಾರ್ಪಣೆಗೊಳಿಸಿದರು. ಧಾರವಾಡದ ಡಾಕ್ಟರ್ ಹಿರೇಮಲ್ಲೂರು ಈಶ್ವರನ್ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಶಶಿಧರ್ ತೋಡ್ಕರ್ ಅವರು ಕಲ್ಯಾಣದ ಉಳಿವು ಕೃತಿಯನ್ನು ಕುರಿತು ಮಾತನಾಡಿದರು.
ಚನ್ನಬಸವಣ್ಣನವರು ಬಸವಣ್ಣನವರು ತಮ್ಮ ದಂಡನಾಯಕನ ಮಹಾಮಂತ್ರಿಯ ಪದವಿಯನ್ನ ತ್ಯಾಗ ಮಾಡಿ ಕೂಡಲ ಸಂಗಮಕ್ಕೆ ಹೋದ ಮೇಲೆ, ಈ ಎಲ್ಲ ಚಟುವಟಿಕೆಗಳಿಂದ ಮನನೊಂದು ಅವರು ಕೂಡಲ ಸಂಗಮಕ್ಕೆ ಹೋದ ಮೇಲೆ ಕಲ್ಯಾಣದಲ್ಲಿ ಒಂದು ಅರಾಜಕ ವಾತಾವರಣ ನಿರ್ಮಾಣವಾಯಿತು. ವಿಶೇಷವಾಗಿ ಶರಣರ ಮೇಲಂತೂ ನಡೆಯಬಾರದಷ್ಟ ದೌರ್ಜನ್ಯಗಳೆಲ್ಲ ನಡೀಲಿಕ್ಕೆ ಆರಂಭವಾದವು. ಅಂತ ಸಂದರ್ಭದಲ್ಲಿ ಶರಣರನ್ನ ಹಿಡಿಯುವುದು, ಕೊಲ್ಲುವುದು, ಅವರ ಆ ವಚನಗಳನ್ನ ಬೆಂಕಿಗೆ ಹಾಕಿ ಸುಡುವುದು. ಈ ಕಾದಂಬರಿಯ ಕತೆ ಪ್ರಾರಂಭವಾಗುವುದು ಬೆಂಕಿಯಲ್ಲಿ ಬೇಯುತ್ತಿತ್ತು ಕಲ್ಯಾಣ ಅನ್ನುವ ಶೀರ್ಷಿಕೆಯ ಮೂಲಕ. ಅಲ್ಲಿ ಬಹಳ ತೀವ್ರವಾದ ಒಂದು ಸ್ವರೂಪವನ್ನ ಪಡೆದ ಸಂದರ್ಭದಲ್ಲಿ ಚನ್ನಬಸವಣ್ಣನವರ ನೇತೃತ್ವದಲ್ಲಿ ಅಸಂಖ್ಯಾತ ಶರಣರು, ಸುಮಾರು ಇಪ್ಪತ್ತು ಸಾವಿರಕ್ಕೂ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಶರಣರು ಕಲ್ಯಾಣ ಪಟ್ಟಣದಲ್ಲಿ ಇದ್ರು ಅಂತ ಆ ವಚನಗಳು ಹೇಳ್ತವೆ. ಆದ್ರೆ ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಶರಣರು ಚನ್ನಬಸವಣ್ಣನವರ ನೇತೃತ್ವದಲ್ಲಿ ಹಾಗಾದ್ರೂ ಮಾಡಿ ನಾವು ಈ ವಚನಗಳನ್ನ ಉಳಿಸ್ಕೊಳ್ಬೇಕಲ್ಲ ಅನ್ನುವಂತ ಒಂದು ಪ್ರಯತ್ನವನ್ನ ಮಾಡಿ ಅವರು ಆ ಕಲ್ಯಾಣ ನಗರದ ಪಶ್ಚಿಮ ದ್ವಾರದಿಂದ ಇಲ್ಲಿಂದ ನಾವು ಈ ಕಲಚೂರಿ ರಾಜ್ಯದ ಒಂದು ಗಡಿ ದಾಟಿಕೊಂಡು ನಾವು ಗೋವೆಯ ಕದಂಬರ ರಾಜ್ಯವನ್ನ ನಾವು ಸೇರಿದ್ರೆ ನಮ್ಮ ಈ ವಚನ ಕಟ್ಟುಗಳು, ನಮ್ಮ ಈ ಅಮೂಲ್ಯವಾದಂತಹ ಸಾಹಿತ್ಯ, ಈ ದಾರ್ಶನಿಕತೆ ಉಳಿಬಹುದು ಅನ್ನುವಂತಹ ಆ ಒಂದು ಯೋಚನೆಯನ್ನ ಮಾಡಿಕೊಂಡು ಅವರು ಉಳುವಿಯ ಕಡೆಗೆ ದಾರಿಯನ್ನ ಹಿಡಿತಾರೆ.
ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣ.
ಸಂಡೂರು ಶ್ರೀ ಪ್ರಭುದೇವರ ಸಂಸ್ಥಾನ ವಿರಕ್ತ ಮಠದ ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪ್ರಭು ಮಹಾಸ್ವಾಮಿಗಳು ದಿವ್ಯ ಸನ್ನಿಧಾನವನ್ನ ವಹಿಸಿ ಆ ಬಳಿಕ ಆಶೀರ್ವಚನ ನೀಡಿದರು.
ಕಲ್ಯಾಣ ಕರ್ನಾಟಕಕ್ಕೆ ಒಳಪಟ್ಟಂತ ಭಾಗ. ಒಂದು ಕಾಲದಲ್ಲಿ ನಿಜಾಮರು ಆಡಳಿತವನ್ನು ಮಾಡಿ ಈ ಭಾಗದ ಜನ ಬಹಳ ಹಿಂಸೆಯನ್ನು ಅನುಭವಿಸಿದಂತ ನಾಡು ಇದು. ಇಂಥ ನಾಡಿನಲ್ಲಿ ಒಂದು ಕಡೆ ಬಸವ ತತ್ವ, ಮತ್ತೊಂದು ಕಡೆ ಕನ್ನಡವನ್ನ ತಮ್ಮ ಜೀವನ ಪರ್ಯಂತರವಾಗಿ ಉಸಿರಾಗಿಸಿಕೊಂಡಂತವ್ರು ಅಂತಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಈ ಭಾಗದಲ್ಲಿ ಕನ್ನಡ ಶಾಲೆಗಳನ್ನ ತೆಗಿತಾರೆ. ಅದನ್ನು ನೋಡಿದ್ರೆ, ಒಬ್ಬ ವ್ಯಕ್ತಿಯ ಸಾಧನೆಯನ್ನ ನೋಡಿದ್ರೆ ಇಡೀ ಜಗತ್ತೇ ತಲೆಬಾಗಬೇಕು ಅಂತ ನಾವೇನು ಮಾತಾಡ್ತೇವಲ್ಲ, ಅಂತ ತಲೆಬಾಗುವಂತ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಂತವ್ರು ಅಂತಂದ್ರೆ ಚನ್ನಬಸವ ಪಟ್ಟದಾಕ್ಷರು. ಯಾಕೆ ಜನ ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತಾರೆ, ತಲೆಬಾಗ್ತಾರೆ ಅಂತಂದ್ರೆ ಅಂತ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಬಡ ವಿದ್ಯಾರ್ಥಿಗಳೇ, ಅದು ಅನಾಥ ಮಕ್ಕಳು, ತಂದೆ ತಾಯಿಗಳು ಗೊತ್ತಿಲ್ಲ ಅಂತವರನ್ನ ಕರ್ಕೊಂಡು ಬಂದು ಅವರನ್ನ ಪೋಷಣೆ ಮಾಡಿ ಅವರನ್ನು ಉತ್ತಮ ನಾಗರಿಕರನ್ನಾಗಿ ಮಾಡುವಂತ ಕೆಲಸವನ್ನ ಡಾಕ್ಟರ್ ಚನ್ನಬಸವ ಪಟ್ಟಾಧ್ಯಕ್ಷರು ಮಾಡಿದರು. ಅವರ ಶಿಷ್ಯರಾದಂತ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರು ಇವತ್ತು ಮಾಡ್ತಾ ಇರುವುದೇನೈತಲ್ಲ, ನಮ್ಮ ದಿನಮಾನದಲ್ಲಿ ಒಂದು ದೊಡ್ಡ ಏನು ಆಶ್ಚರ್ಯ ಅಂತ ಅಂದ್ರೂ ಕೂಡ ತಪ್ಪಲ್ಲ.
ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆ, ಯುವ ಮುಖಂಡರಾದ ಬಾಬು ವಾಲಿ, ಶಕುಂತಲಾ ಬೆಲ್ದಾಳೆ, ಕಾಯಕ ಪ್ರಶಸ್ತಿ ದಾಸೋಹಿಗಳಾದ ಡಿಕೆ ಸಿದ್ದರಾಮ್ ಅವರು ಉಪಸ್ಥಿತರಿದ್ದರು. ಹವಾ ಮಲ್ಲಿನಾಥ್ ಮಹಾರಾಜರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಅನುಪಮ ಸೇವೆ ನೀಡಿದ ನಂದಕುಮಾರ್ ದಾಶಟ್ವಾರ್, ಮಲ್ಲಿಕಾರ್ಜುನ್ ರಗಡೆ, ಅಶೋಕ್ ಜುಬ್ರೆ ಅವರನ್ನು ಶ್ರೀಮಠದ ವತಿಯಿಂದ ಸತ್ಕರಿಸಲಾಯಿತು. ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಕೆ ರವೀಂದ್ರನಾಥ್, ಪುಷ್ಪ ಬಾಲಚಂದ್ರ ಜಯಶೆಟ್ಟಿ, ರವಿಶಂಕರ್ ಕೊರಕಲ್, ಕಲಬುರಗಿಯ ಡಾಕ್ಟರ್ ವೀಣಾ ಹಾಗೂ ಡಾಕ್ಟರ್ ವಿಕ್ರಮ್ ಸಿದ್ದಾರೆಡ್ಡಿ, ಡಾಕ್ಟರ್ ರಾಜೇಶ್ವರಿ ವಿಶ್ವನಾಥ್ ರೆಡ್ಡಿ ಆಗಮಿಸಿದ್ದರು. ನವಲಿಂಗ್ ಪಾಟೀಲ್ ಕಾರ್ಯಕ್ರಮವನ್ನು ನಿರೂಪಿಸಿದರೆ ಜಗನ್ನಾಥ್ ಚಿಟಿಮಿ ಅವರು ಎಲ್ಲರನ್ನು ವಂದಿಸಿದರು.
ಉಳ್ಳವರು ಶಿವಾಲಯ ಮಾಡುವರು.
ಸಂಜೆ ಬೇಬಾವತಿ ಕಳಸೆ ಅವರ ವಚನ ಗಾಯನದೊಂದಿಗೆ ಸಮಾರೋಪ ಸಮಾರಂಭ ಆರಂಭವಾಯಿತು. ಚನ್ನಬಸವಣ್ಣ ಬಳತೆ ಅವರು ಬಸವ ಗುರು ಪೂಜೆ ನೆರವೇರಿಸಿದರು. ಆ ಬಳಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ನಾವೆಲ್ಲ ಮಹಾಪುರುಷರ ಜಯಂತ್ಯೋತ್ಸವ ಮಾಡ್ತೀವಿ, ಸ್ಮರಣೋತ್ಸವ ಮಾಡ್ತೀವಿ. ಉದ್ದೇಶ ಏನಿದೆ? ಆ ಮಹಾಪುರುಷರು ಅವರ ಕಾರ್ಯಕಾಲದಲ್ಲಿ ಏನ್ ಸಮಾಜಕ್ಕಾಗಿ ನಮಗಾಗಿ ಯಾವ ಆದರ್ಶಗಳನ್ನು ಬಿಟ್ಟುಕೊಟ್ಟು ಹೋಗಿದ್ದಾರೆ, ಅದೇ ಮಾರ್ಗದಲ್ಲಿ ನಡಿಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು, ಅವರಿಂದ ಪ್ರೇರಣೆ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ನಾವೆಲ್ಲ ಈ ಕಾರ್ಯಕ್ರಮಗಳು ಮಾಡ್ತಾ ಬಂದಿದ್ದೇವೆ. ಲಿಂಗೈಕ್ಯ ಪರಂ ಪೂಜ್ಯ ಚನ್ನಬಸವ ದೇವರು ನಮ್ಮೆಲ್ಲರ ಅಹೋಭಾಗ್ಯ ಅಂತ ಹೇಳ್ಬೋದು. ಅವ್ರ ಜಿಲ್ಲೆಯಲ್ಲಿ ಜನ್ಮ ತಾಳಿದ್ದೆ ನಮ್ಮೆಲ್ಲರ ಪುಣ್ಯ. ಇವತ್ತು ನಾವೆಲ್ಲರೂ ಯಾರು ದೇವರಿಗೆ ನೋಡಿಲ್ಲ, ಆದರೆ ಇದ್ದಂತ ಅನೇಕ ಜನ ದೇವರಂತ ಮನುಷ್ಯರನ್ನು ನೋಡಿದ್ದೇವೆ. ಯಾರು ಅಂತ ಹೇಳಿದ್ರೆ ಮಹಾ ತಪಸ್ವಿ, ಕರುಣಾಮಯಿ, ಕಾಯಕ ಯೋಗಿ ಪರಂ ಪೂಜ್ಯ ಚನ್ನಬಸವ ದೇವರನ್ನು ನಾವು ನೋಡಿದ್ದೇವೆ. ಏನ್ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಯಾವ ತತ್ವ ಸಿದ್ಧಾಂತಗಳಿಗಾಗಿ ಹೋರಾಟ ಮಾಡ್ತಾರೆ, ಅವೇ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಅದನ್ನು ಜನರಿಗೆ ಮುಟ್ಟಿಸ್ಬೇಕು. ಸಮಾಜದಲ್ಲಿ ಒಂದು ಸಮಾಜ ಧಾರ್ಮಿಕ ಕ್ರಾಂತಿ ತರಬೇಕು. ಅವ್ರ ಉದ್ದೇಶ ಏನು ಅಂದ್ರೆ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋಂಥದ್ದು. ಅವರು ಕಾಯಕಕ್ಕೆ ಎಲ್ಲಕ್ಕಿಂತ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾರೆ. ಪ್ರತಿಯೊಬ್ಬರು ದುಡಿತಿನಬೇಕು, ಆ ದುಡಿತದಲ್ಲಿ ಪ್ರಾಮಾಣಿಕತೆ ಇರಬೇಕು. ದುಡಿದ ಮೇಲೆ ಏನು ಉತ್ಪಾದನೆ ಆಗ್ತದಲ್ಲ, ಆ ಉತ್ಪಾದನೆ ತನಗೆ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡು ಸರಿ ಸಮಾಜ ಸಮಾನವಾಗಿ ಸಮಾಜದಲ್ಲಿ ಹಂಚಿಕೆ ಮಾಡಬೇಕು ಅನ್ನೋಂಥದ್ದು ಇವತ್ತಿಗೂ ಪ್ರಸ್ತುತ ಇದೆ. ಯಾಕೆ ಬಡತನ ಇದೆ? ಯಾಕೆ ಅಸಮಾನತೆ ಇದೆ? ಯಾಕೆ ಇವತ್ತು ತಾರತಮ್ಯ ಇದೆ? ಒಂದ್ ವೇಳೆ ಬಸವಣ್ಣನವರ ತತ್ವಾದರ್ಶದ ಮೇಲೆ ನಾವೆಲ್ಲ ನಡೆದುಕೊಂಡ್ರೆ ಅಸಮಾನತೆ ಅನ್ನುವಂಥದ್ದೇ ಇರೋದಿಲ್ಲ.
ಹೆಡಗಾಪುರ ಶ್ರೀ ಶಿವಲಿಂಗೇಶ್ವರ ಸಂಸ್ಥಾನ ಮಠದ ಪರಮ ಪೂಜ್ಯರಾದ ಶ್ರೀ ದಾರುಕಲಿಂಗ ಶಿವಾಚಾರ್ಯರು ದಿವ್ಯ ಸಮ್ಮುಖವನ್ನು ವಹಿಸಿ ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದರು.
ಈ ಬಾಲ್ಕಿಯ ಗ್ರಾಮ ಅತ್ಯಂತ ಇತಿಹಾಸವನ್ನು ಉಳತಕ್ಕಂಥದ್ದು, ಅತ್ಯಂತ ಶ್ರೇಷ್ಠ ಪರಂಪರೆಯನ್ನು ಹೊಂದಿರತಕ್ಕಂಥ ಈ ಪರಂಪರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಯುಗ, ಆ ಪರಂಪರೆಯ ಕಲ್ಯಾಣದ ಒಂದು ಕೊನೆಯ ಮಹಾದ್ವಾರ ಅಂತಕ್ಕಂಥದನ್ನ ಈ ಬಾಲ್ಕಿ ಕರೆಸ್ಕೊಳ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಪರಮ ಪೂಜ್ಯರು ಈ ಸಮಾಜಕ್ಕೆ ಶೈಕ್ಷಣಿಕ, ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಚಿಂತನೆಯೊಂದಿಗೆ ನಮಗೊಂದು ಶ್ರೇಷ್ಠವಾದ ಮಾರ್ಗದರ್ಶನವನ್ನು ಈ ಸಮಾಜಕ್ಕೆ ನೀಡಿ ಹೋಗಿದ್ದಾರೆ ಅಂತಕ್ಕಂಥ ಮಾತನ್ನ ನಾವೆಲ್ಲ ಅರ್ಥೈಸಿಕೊಳ್ಬೇಕಾಗ್ತದೆ.
ಕೋಡ್ಲಾ ಹಾಗೂ ಮೈಸೂರಿನ ಶ್ರೀ ಉರಿಲಿಂಗ ಪೆದ್ದೇಶ್ವರ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ ಜ್ಞಾನಪ್ರಕಾಶ ಮಹಾಸ್ವಾಮಿಗಳು ದಿವ್ಯ ಸಮ್ಮುಖ ವಹಿಸಿ ಆಶೀರ್ವಚನ ನೀಡಿದರು.
ಎಷ್ಟು ಮಹಾತ್ಮರು ಇವರು, ನಡೆದಂತಹ ನೆಲನೇ ಪವಾಡ, ಇವರು ಮುಟ್ಟಿದಂತಹ ನೀರೇ ಪವಾಡ. ಇವೆಲ್ಲ ತೀರ್ಥ ಪ್ರಸಾದಗಳಂತೇಳಿ ನೀವು ನಾವೆಲ್ಲ ಸೇವಿಸ್ತಾ ಇದ್ದೀವಲ್ಲ, ಎಂತಹ ಮಹತ್ ಕಾರ್ಯಗಳು ನೋಡ್ರಿ ಅವ್ರು ಮಾಡಿದ್ದು. ಒಂದಾನು ಒಂದು ದಿನ ಇತ್ತು, ಆ ದಿನದಲ್ಲಿ ಕನ್ನಡವನ್ನು ಓದಿದರೆ ತಪ್ಪು, ಕನ್ನಡದಲ್ಲಿ ಮಾತಾಡಿದರೆ ತಪ್ಪು, ರಜಾಕರ ಹಾವಳಿ ಇತ್ತು. ಅಂತ ಒಂದು ಕಾಲದಲ್ಲಿ ತಾವು ಕನ್ನಡವನ್ನು ಓದಿ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಲಿಂಗ ದೀಕ್ಷೆಯನ್ನು ಪಡೆದು ಸನ್ಯಾಸಿಯಾಗಿ ನನ್ನಂತೆ ಯಾವ ಮಕ್ಕಳು ಕೂಡ ಕನ್ನಡದಿಂದ ದೂರ ಆಗಬಾರದು ಅಂತೇಳಿ ತಾವು ಕನ್ನಡ ಶಾಲೆಗಳನ್ನ ತೆರೆದ್ರಲ್ಲ, ಅಂತ ಮಹಾತ್ಮರು ಯಾರಂದ್ರೆ ಚನ್ನಬಸವ ಪಟ್ಟದೇವರು ಅಂತೇಳಿ ಹೇಳ್ಬೇಕಾಗ್ತದೆ.
ಚಾಂಬೋಳದ ಶ್ರೀ ಗುರು ರುದ್ರಮುನೇಶ್ವರ ಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ ಅಭಿನವ ರುದ್ರಮೂರ್ತಿ ಪಟ್ಟದೇವರು ದಿವ್ಯ ಸಮ್ಮುಖವನ್ನ ವಹಿಸಿ ಆಶೀರ್ವಚನ ನೀಡಿದರು.
ಈ ಭಾಗದ ನಾವೆಲ್ಲ ಪರಮ ಪೂಜ್ಯರು ಬಹಳಷ್ಟು ಪುಣ್ಯ ಮಾಡಿರುವಂತವ್ರು. ಯಾಕ ಅಂತ ತಿಳ್ಕೊಂಡು ಕೇಳಿದ್ರ ಈ ಮಠ ಹೇಗಿತ್ತು ಎನ್ನುವಂತದ್ದನ್ನ ಬಹುಶಃ ಹಿರಿಯರಿಗೆ ನಾವೆಲ್ಲ ಕೇಳಿದ್ರೆ ಗೊತ್ತಾಗ್ತದೆ. ಹಿರಿಯ ಪರಮ ಪೂಜ್ಯರಾಗಿರುವಂತವ್ರು ಬಹಳಷ್ಟು ಶ್ರಮ ಪಟ್ಟು ನಾಡಿ ನಾಡಿಗೆ, ಎಲ್ಲ ಹಳ್ಳಿ ಹಳ್ಳಿಗಳಿಗೆ, ಗಲ್ಲಿ ಗಲ್ಲಿಗೆ ಹೋಗಿ ಬಸವ ತತ್ವವನ್ನ, ಬಸವ ಸಂದೇಶವನ್ನ, ಬಸವ ಸಂಸ್ಕೃತಿಯನ್ನ ಯಾರಾದರೂ ಬಿತ್ತರಿಸಿದ್ದಾರೆ ಅಂತ ತಿಳ್ಕೊಂಡು ಕೇಳಿದ್ರ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಬಿತ್ತರಿಸಿದ್ದಾರೆ ಎನ್ನುವಂತ ಮಾತ ಈ ಸಂದರ್ಭ ನಾವೆಲ್ಲ ಸ್ಮರಣೆ ಮಾಡ್ಕೊಳ್ಬೇಕಾಗ್ತದ. ಶರಣ ಸಂಸ್ಕೃತಿಯನ್ನ ಯಾರು ಬಿತ್ತರಣೆ ಮಾಡ್ತಾರಲ್ಲ ಅವರೇ ನಿಜವಾಗಿರುವಂತಹ ಸ್ವಾಮಿಗಳು ಅಂತ ಹೇಳಿದಾರೆ. ಆ ದಿಶೆ ಒಳಗ ಇವತ್ತು ಯೋಗ್ಯರಾಗಿರುವಂತ ಮಹಾಸ್ವಾಮಿಗಳು ಈ ಭಾಗಕ್ಕೆ ಸಿಕ್ಕಿರುವಂತಹದ್ದು ನಮ್ಮ ನಿಮ್ಮದೆಲ್ಲ ಭಾಗ್ಯ ಅನ್ನುವಂತ ಮಾತನ್ನ ಕೂಡ ಈ ಸಂದರ್ಭ ನಾವೆಲ್ಲ ಸ್ಮರಣೆ ಮಾಡ್ಕೊಳ್ಬೇಕಾಗ್ತದ.
ನೀನೊಲಿದಡೆ ಕೊರಡು ಕೊನರು.
ಭಾಲ್ಕಿಯ ಶ್ರೀಮಠದ ಶ್ರೀ ಗುರುಬಸವ ಪಟ್ಟದೇವರು ಪೂಜ್ಯ ಶ್ರೀಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಬಸವ ಕಲ್ಯಾಣ ತಾಲೂಕಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಗುರುನಾಥ್ ಕಟ್ಟಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಡಾಕ್ಟರ್ ಜಿವಿ ಮಂಜುನಾಥ್, ಜಯರಾಜ್ ಖಂಡ್ರೆ, ಬಸವರಾಜ್ ಧನ್ನೂರ್, ಚಂದ್ರಶೇಖರ್ ಹೆಬ್ಬಾಳೆ, ಚಂದ್ರಶೇಖರ್ ಬನಾಳೆ, ಮಹದೇವಪ್ಪ ಇಜಾರೆ, ಪ್ರಕಾಶ್ ದೇಶ್ಮುಖ್ ಮುಂತಾದ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ದೀಪಕ್ ತಮ್ಕೆ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ನಾಗಯ್ಯ ಸ್ವಾಮಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ವಂದಿಸಿದರು. ಬೀದರ್ ಅನುಭವ ಮಂಟಪದ ಸಂಸ್ಕೃತಿ ವಿದ್ಯಾಲಯದ ಮಕ್ಕಳಿಂದ ಮಹಾಕ್ರಾಂತಿ ನಾಟಕ ಪ್ರದರ್ಶನವಾಯಿತು. ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ಅಡಿಯಲ್ಲಿ ನಡೆಯುವ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಮೂರು ದಿನಗಳ ಕಾಲ ಧ್ಯಾನ ವಿಜ್ಞಾನ ಮೇಳ ಜರುಗಿತು.
ಇದುವರೆಗೆ ಡಿಸೆಂಬರ್ ಇಪ್ಪತ್ತೆರಡರಂದು ಬೀದರ್ ಜಿಲ್ಲೆಯ ಭಾಲ್ಕಿಯ ಶ್ರೀ ಚನ್ನಬಸವಾಶ್ರಮದಲ್ಲಿ ಜರುಗಿದ ಕಾಯಕಯೋಗಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ನೂರ ಮೂವತ್ತೈದನೆಯ ಜಯಂತ್ಯೋತ್ಸವದ ಬಾನುಲಿ ವರದಿ ಕೇಳಿದಿರಿ. ನಿರೂಪಣೆ ಮತ್ತು ಸಂಕಲನ ಲಕ್ಷ್ಮೀಕಾಂತ್ ಪಾಟೀಲ್, ತಾಂತ್ರಿಕ ನೆರವು ಪ್ರಭು ನಿಷ್ಠಿ, ಸಹಾಯ ಶೇಷಗಿರಿ, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ಈ ಬಾನುಲಿ ವರದಿಯ ಪ್ರಾಯೋಜಕರು.
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯ, ಭಾಲ್ಕಿ ತಾಲೂಕು, ಬೀದರ್ ಜಿಲ್ಲೆ.
ಭಾಲ್ಕಿ ತಾಲೂಕಿನ ಕರಡ್ಯಾಳದಲ್ಲಿನ ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ನಡೆಸುತ್ತಿದೆ ಗೋಲ್ಡನ್ ಸ್ಕಾಲರ್ಶಿಪ್ ಪರೀಕ್ಷೆ. ಪರೀಕ್ಷೆ ಪಾಸಾದ ನೂರು ಜನ ವಿದ್ಯಾರ್ಥಿಗಳಿಗೆ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಊಟ ವಸತಿ ಸಹಿತ ಎರಡು ವರ್ಷಗಳ ಉಚಿತ ಶಿಕ್ಷಣ. ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಐದು, ಹನ್ನೆರಡು, ಹತ್ತೊಂಬತ್ತು ಹಾಗೂ ಇಪ್ಪತ್ತೈದರಂದು ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ double eight nine two double nine double two double two.
ಕೇಳುಗರೆ, ಇಂದು ಮಧ್ಯ.